ಹಲೋ ಸ್ನೇಹಿತರೆ, mumbai to karnataka channelಗೆ ಸ್ವಾಗತ. ನಾನಿಲ್ಲಿ ಆನ್ಲೈನಿಂದ ಒಂದು ಗೇಮನ್ನು ತರಿಸಿದ್ದೆ, ಅದನ್ನು ನಿಮಗೆ ತೋರಿಸುವ ಅಂತ ಹೇಳ್ಬಿಟ್ಟು. ಅಂತ ಹೇಳಿದ್ರೆ ಮನೆಯಲ್ಲಿ ಮಕ್ಕಳು ಟಿವಿ ಮತ್ತು ಮೊಬೈಲ್ ನೋಡೋದ್ರಿಂದ ಈ ಥರ ಆ್ಯಕ್ಟಿವಿಟಿ ಗೇಮ್ ಆಡೋದ್ರಿಂದ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಮತ್ತು ಫ್ಯಾಮಿಲಿ ಅಲ್ಲಿದ್ದಾಗ ಮಕ್ಕಳು ಸ್ವಲ್ಪ ಓಪನ್ ಆಗಿ ಮಾತಾಡೋದನ್ನು ಕಲಿತಾರೆ ಅನ್ನೋಂಥ ಇಂಟೆನ್ಷನಿಂದ. ಇದು ತುಂಬಾ ಈಸಿಯಾಗಿ 3+ ಇದ್ದಂತಹ ಮಕ್ಕಳು ಆಟ ಆಡ್ಬೋದು. ಇದು ಚೆಸ್ ಅಂತೇಳಿ ಬರುತ್ತೆ, ಅಂದರೆ ಟ್ರ್ಯಾಂಗಲ್ ಚೆಸ್ ಅಂತೇಳಿ ಹೇಳ್ತೀವಲ್ಲ, ಟ್ರ್ಯಾಂಗಲ್ ಚೆಸ್ಸನ್ನ ಆ ಥರನೇ ಇರುತ್ತೆ. ಅಂದರೆ ಸರಿಸುಮಾರು ಲೂಡೋ ಥರ ಇರುತ್ತೆ ಅಂತ ಹೇಳ್ಬೋದು. ಆದರೆ ಇದಕ್ಕೆ ಹೆಸರು ಬಂದುಬಿಟ್ಟು ಚೆಸ್, ಅಂದರೆ ಬ್ಲಾಕ್ ಮಾಡಿ ಆಡೋದ್ರಿಂದ ಏನೋ ಇರ್ಬೋದೇನೋ ಗೊತ್ತಿಲ್ಲ. ಈ ಥರ 4 ಬ್ಲಾಕ್ಸ್ ಇರುತ್ತೆ. 4 ಬ್ಲಾಕ್ಸ್ ಅಂತ ಹೇಳಿದ್ರೆ ಅದಕ್ಕೆ 4 ಕಲರ್ನ ಇಟ್ಕೊಳ್ಬೇಕು, ರೆಡಿ ಮಾಡಿ ಇಟ್ಕೊಳ್ಬೇಕು. ಅದ್ರ ಜೊತೆ ಇಲಾಸ್ಟಿಕ್ ಇರುತ್ತೆ. ಈ 4 ಕಲರ್ನ ಈ 4 ಸ್ಮಾಲ್ ಸ್ಮಾಲ್ ಬಾಕ್ಸ್ ಇದೆಯಲ್ಲ, ಅದಕ್ಕೆ ಹಾಕಿ ಜೋಡಿಸ್ಕೊಳ್ಬೇಕು. ಅದಾದ ನಂತರ ಇಲಾಸ್ಟಿಕ್ ಬರುತ್ತೆ. ಇಲಾಸ್ಟಿಕ್ನಿಂದ ಈ ಬೋರ್ಡಿನಲ್ಲಿ ನಾವು ಟ್ರ್ಯಾಂಗಲ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಈಗ ಒಂದೊಂದಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಅಂದರೆ ಫುಲ್ಲು ಸೈಡಿಂದ ಹಾಕಿ ಬ್ಲಾಕ್ ಮಾಡಬೇಕು ಅಂತೇಳಿ ಏನಿಲ್ಲ, ಇಲ್ಲಿ ಒಬ್ಬರಿಗೆ ಚಾನ್ಸ್ ಬಿಟ್ಕೊಡ್ಬಾರ್ದು ಅನ್ನೋಂಥ ಕಾರಣಕ್ಕೋಸ್ಕರ ಒಬ್ಬೊಬ್ಬರೇ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಇದನ್ನು ಒಂದೊಂದು ಹಾಗೆ ಯಾವ ಥರ ಬೇಕಾದರೂ ಬ್ಲಾಕ್ ಮಾಡ್ಕೋಬೋದು. 4 ಬೀಡ್ಸಿಗೆ ಒಂದು ಇಲಾಸ್ಟಿಕನ್ನು ಹಾಕಬೇಕು. ಈ ಥರ ಹಾಕ್ತಾ ಹಾಕ್ತಾ ಆಮೇಲೆ ಬ್ಲಾಕ್ ಆಗುತ್ತೆ, ಒಂದೊಂದೇ ಟ್ರಯಾಂಗಲ್ ಬ್ಲಾಕ್ ಆಗುತ್ತೆ. ಅದ್ರ ಮಧ್ಯೆ ಬಿಡ್ಸ್ಕೊಡ್ಸ್ಬೇಕಾಗುತ್ತೆ. ಈಗ ನೀವು ಆಡ್ತಾ ಇರಬೇಕಾದ್ರೆ ನಿಮ್ಗೆ ಅರ್ಥ ಆಗುತ್ತೆ. ತುಂಬ ಈಸಿಯಾಗಿ, ಅಂದರೆ ಮನೆಯಲ್ಲಿ ಕೂತ್ಕೊಂಡು ಆಡುವಾಗ ಅದರದ ಒಂದು ಫೀಲಿಂಗ್, ಅದರ ಒಂದು ಎಂಜಾಯ್ ಬೇರೆ ಅಂತ ಹೇಳ್ಬೋದು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ, ಆಗಾಗ ಒಮ್ಮೊಮ್ಮೆ ಆಡ್ತಾ ಇರಬೇಕು. ವಾರದಲ್ಲಿ ಒಂದು 2 ಸರಿನಾದರೂ ಆಟ ಆಡ್ತಾಯಿದ್ರೆ ಮಕ್ಕಳು ನಮ್ಮ ಜೊತೆ ಯಾವ ಥರ ಬೆಳೀತಾರೆ ಅಥವಾ ಮಕ್ಕಳು ನಮ್ಮ ಜೊತೆ ಯಾವ ಒಂದು ಫೀಲಿಂಗ್ನ ಇಟ್ಕೊಳ್ತಾರೆ ಅನ್ನೋದು ನಿಮ್ಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಈ ಥರ ಆ ಎಲಾಸ್ಟಿಕ್ ಹಾಕ್ತಾ ಇರಬೇಕಾದ್ರೆ ನೋಡಿ, ಈ ಥರ ಬ್ಲಾಕ್ ಆಗಿದೆಯಲ್ಲ, ಇವಾಗ ಒಂದು ಬ್ಲಾಕ್ ಆಗಿದೆ. ಅದರಲ್ಲಿ ನಾನು ಒಂದು ಕಲರ್ನ ಹಾಕ್ತಾಯಿದ್ದೀನಿ. ಯಾವುದಾದ್ರು ಒಂದು ಕಲರ್, ರೆಡ್ ಕಲರ್ನ ಹಾಕ್ಬೋದು. ಅದು ಆದ ನಂತರ ಇನ್ನೊಂದು ನಾವು ಇದೇ ಥರ ಹಾಕಿದಾಗ ಇಲ್ಲಿ ಯಾವುದು ಬ್ಲಾಕ್ ಆಗಿಲ್ಲ, ಅಂದರೆ ಒಂದೊಂದು ಸರಿಯಾಗಿ ಬ್ಲಾಕ್ ಆಗಬೇಕು. ಆದ ಕಾರಣದಿಂದ ನಾನು ನೆಕ್ಸ್ಟ್ನ ತೊಗೊಂಡೆ. ನೆಕ್ಸ್ಟ್ ಪ್ಲೇಯರ್ ಆಡಿದಾಗ ಒಬ್ಬೊಬ್ಬರಿಗೆ ಒಂದೊಂದೇ ಸರಿ ಒಂದೇ ಇಲಾಸ್ಟಿಕನ್ನು ಯೂಸ್ ಮಾಡಿ ಒಂದೇ ಸರಿ ಬ್ಲಾಕ್ ಮಾಡಬೇಕು. ಈ ಥರ ಇನ್ನೊಂದು ಬ್ಲಾಕ್ ಆಯಿತು. ಇನ್ನೊಬ್ಬರು ಆಟ ಆಡಿದಾಗ ಈ ಥರ ಬ್ಲಾಕ್ ಆಗುತ್ತೆ. ಇನ್ನೊಂದು ಬ್ಲಾಕ್ ಆಯಿತು, 2 ಬ್ಲಾಕ್ ಆಯಿತು. ಇದೇ ರೀತಿಯಾಗಿ ಇನ್ನೊಬ್ಬರು ಇನ್ನೊಂದು ಕಲರ್ನ ಹಾಕ್ಕೊಳ್ತಾರೆ. ಸೇಮ್ ನಾವು ಲೂಡೋ ಯಾವ ಥರ ಆಪ್ಷನಲ್ಲಿ ಇಟ್ಕೊಳ್ತೀವಲ್ಲ ಆ ಥರ ನಾವು ಇಟ್ಕೊಳ್ಬೋದು. ಆದರೆ ಹೆಸರು ಮಾತ್ರ ಇಲ್ಲಿ ಚೆಸ್ ಅಂತೇಳಿ ಕೊಟ್ಟಿದ್ದಾರೆ. ಈಗ ನೋಡಿ, 1 2 3 ಬ್ಲಾಕ್ ಆಗಿದೆ. ಇನ್ನೊಂದು ಕಲರು ಬಂದುಬಿಟ್ಟು 3 ಕಲರ್ ಆಗುತ್ತೆ. ಆಮೇಲೆ ಇದೆಲ್ಲ ಇದೇ ಥರ ಜೋಡಿಸ್ಕೊಂತ ಕಂಟಿನ್ಯೂ ಆಗಿ ಒಂದೊಂದಕ್ಕೆ ಬ್ಲಾಕ್ ಆಗ್ತಾ ಹೋಗಬೇಕು. ಎರಡಕ್ಕೆ ಬ್ಲಾಕ್ ಆಗೋದಿಲ್ಲ, ಒಂದೊಂದಕ್ಕೆ ಬ್ಲಾಕ್ ಆಗ್ತಾ ಹೋಗಬೇಕು. ಅದು ಆದ ನಂತರ ಫುಲ್ ಬೋರ್ಡ್ ಬ್ಲಾಕ್ ಆಗಿ ಎಲ್ಲ ಖಾಲಿ ಆದಮೇಲೆ ಯಾರ ಹತ್ರ ಜಾಸ್ತಿ ಕಾಯಿನ್ಸ್ ಉಳಿದಿರುತ್ತೆ ಅವರು ಔಟು ಅಂತೇಳಿ, ಯಾರದ್ದು ಕಡಿಮೆ ಕಾಯಿನ್ ಉಳಿದಿರುತ್ತೆ ಅಥವಾ ಯಾರದ್ದು ಕಾಯಿನ್ ಖಾಲಿ ಆಗಿರುತ್ತೆ ಅವರು ವಿನ್ನರ್ ಅಂತೇಳಿ ಕೌಂಟಿಂಗ್ ಮಾಡ್ಕೊಳ್ತೀವಿ. ಇದೇ ಥರ ನೀವು ಆಡ್ತಾ ಆಡ್ತಾ ಹೋಗ್ತಾ ಇರಬೇಕಾದ್ರೆ ಫುಲ್ ಎಲ್ಲ ಬೋರ್ಡು ಎಂಟಿ ಆಗುತ್ತೆ, ಅಂದರೆ ಎಲ್ಲಿ ನಿಮಗೆ ಪ್ಲೇಸ್ ಸಿಗೋದಿಲ್ಲ. ಆದರೆ ಕಾಯಿನ್ಸ್ ಮಾತ್ರ ತುಂಬಾ ಉಳಿಯುತ್ತೆ. ಮಿನಿಮಮ್ ಅಂತ ಹೇಳಿದ್ರೆ 3 ಜನನೂ ಆಡ್ಬೋದು, ಇಬ್ಬರೂ ಆಡ್ಬೋದು. ಇಬ್ಬರು ಆಡಿದರೆ ಯಾರ ಕೈಯಿಂದ ಬೇಗ ಕಾಯಿನ್ಸ್ ಖಾಲಿ ಆಗುತ್ತೆ ಅವ್ರನ್ನ ವಿನ್ನರ್ ಅಂತೇಳಿ ತೊಗೊಳ್ಬೋದು. ಆದರೆ ಇದರಿಂದ 3+ ಇದ್ದಂಥ ಮಕ್ಕಳಿಗೆ ಕೌಂಟ್ ಮಾಡಿ ಹಾಕಲಿಕ್ಕೆ ಮತ್ತು ಆ ಬ್ಲಾಕ್ಸ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬೋದು. ನೀವು ಟ್ರೈ ಮಾಡಿ 3+ ಇದ್ದಂಥ ಮಕ್ಕಳು ಅಥವಾ 2.5 ಮಕ್ಕಳಿಗೆ ಇಲಾಸ್ಟಿಕ್ ಯಾವ ಥರ ಹಾಕೋದಂತೇಳಿ ಅದನ್ನು ಸಹ ಕಲಿಬೋದು, ಅಥವಾ ಬ್ಲಾಕ್ಸಿಗೆ ಕಾಯಿನ್ಸ್ನ ಯಾವ ಥರ ಜೋಡಿಸೋದಂತೇಳಿ ಅದನ್ನು ಸಹ ಇದರಲ್ಲಿ ಕಲಿಬೋದು. ತುಂಬ ಈಸಿಯಾಗಿ ಸರಿಸುಮಾರು ಒಂದು 3ರಿಂದ 8-10 ಯಾರು ಬೇಕಾದರೂ ಆಡ್ಬೋದು ಅಂತ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಇದು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ಆಡ್ತಾ ಆಡ್ತಾ ಫುಲ್ ಆಮೇಲೆ ನಾನು ಫುಲ್ ಆಗಿದ್ದನ್ನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಫುಲ್ ಎಲ್ಲ ಬ್ಲಾಕ್ ಆಗಿದೆ, ಆದರೆ ಕಾಯಿನ್ಸ್ ಉಳ್ತಿದೆ. ಯಾರ್ದು ಜಾಸ್ತಿ ಕಾಯಿನ್ಸ್ ಉಳಿದಿರುತ್ತಲ್ಲ ಅವರು ಔಟು ಅಂಥೇಳಿ, ಅಂದರೆ ಸೋತರು ಅಂಥೇಳಿ. ಯಾರ್ದು ಕಡಿಮೆ ಕಾಯಿನ್ಸ್ ಉಳಿದಿದೆ ಅವರು ವಿನ್ನರ್ ಅಂಥೇಳಿ ನಾವಿಲ್ಲಿ ಕೌಂಟಿಂಗ್ ಮಾಡ್ಬೋದು. ಸೊ ನೋಡಿ, ಇಲ್ಲಿ ತುಂಬ ಕಡಿಮೆ ಕಾಯಿನ್ಸ್ ಉಳಿದಿದೆ ಅಂತ ಹೇಳಿದ್ರೆ ರೆಡ್ಡು. ಈ ಥರದ್ದು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ತುಂಬ ಚೇಂಜಸ್ ಇರಬೇಕು, ಮಕ್ಕಳಿಗೂ ಸಹ ಬೋರ್ ಆಗುತ್ತೆ ಒಂದೇ ಗೇಮ್ ಆಡೋದು ಅಥವಾ ಟಿವಿ ಮೊಬೈಲ್ ಕೊಡೋದ್ರಿಂದನೂ ಒಳ್ಳೇದಲ್ಲ ಅನ್ನೋಂಥ ಕಾರಣದಿಂದಾಗಿ ನೀವು ಸಹ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡುವಂಥ ವೀಡಿಯೋ ನಿಮಗೆ ಎಲ್ಲ ಸಿಗುತ್ತೆ. Thank you.